ಸ್ವಸ್ಥ ಸಮಾಜದಲ್ಲಿ ಪರಸ್ಪರ ದ್ವೇಷ, ಅಸೂಯೆ ದೂರ ಮಾಡುವ ಸದುದ್ದೇಶದಿಂದ ಲೋಕ ಅದಲತ್ ಮೂಲಕ ಪ್ರಕರಣಗಳನ್ನು ಇತ್ಯರ್ಥ ಮಾಡಲಾಗುತ್ತಿದೆ ಎಂದು ಹೊನ್ನಾಳಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ದೇವದಾಸ್ ಹೇಳಿದರು. ನ್ಯಾಯಾಲಯ ಸಂಕೀರ್ಣದಲ್ಲಿ ಶನಿವಾರ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಮ್ಮಿಕೊಂಡಿದ್ದ ಲೋಕ ಅದಾಲತ್ ಉದ್ಘಾಟಿಸಿ ಮಾತನಾಡಿದರು. ನ್ಯಾಯಾಲಯಗಳಲ್ಲಿ ಸುತ್ತಾಡುವ ಬದಲು ಸ್ಥಳೀಯ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡರೆ ಅಲೆದಾಟ ತಪ್ಪಲಿದೆ ಎಂದರು. ನ್ಯಾಯಾಧೀಶ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಎನ್ ಪುಣ್ಯಕೋಟಿಯವರು ಮಾತನಾಡಿ, ವರ್ಷಗಳಿಂದ ಬಾಕಿ ಉಳಿದ ವ್ಯಾಜ್ಯಗಳಿಗೆ ತ್ವರಿತವಾಗಿ ನ್ಯಾಯ ದೊರಕಿಸಿಕೊಡಲಾಗುವುದು. ರಾಜಿ ಮಾಡಿಕೊಳ್ಳಲು ಉಭಯ ಕಕ್ಷಿದಾರರಿಗೆ ಸೂಕ್ತ ಮಾರ್ಗದರ್ಶನ ನೀಡಲಾಗುವುದೆಂದು ತಿಳಿಸಿದರು. ಲೋಕ ಅದಾಲತ್ನಲ್ಲಿ ಪ್ರಕರಣಗಳು ಇತ್ಯರ್ಥವಾಗಬೇಕಾದರೆ ಕಕ್ಷಿದಾರರ ವಕೀಲರ ಸಹಕಾರ ಅತ್ಯಗತ್ಯ ಎಂದು ಹೇಳಿದರು. ಎಪಿಪಿ ಭರತ್ ಭೀಮಯ್ಯ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಕೆಪಿ ಜಯಪ್ಪ, ಸಂಘದ ಕಾರ್ಯದರ್ಶಿ ಪುರುಷೋತ್ತಮ್, ಹಿರಿಯ ವಕೀಲ ಎಸ್ಎಸ್ ಬಳ್ಳೂರು, ಬಸವನಗೌಡ ಶಿವಯೋಗರಾಧ್ಯ, ಎಸ್ಎನ್ ಪ್ರಕಾಶ್, ಸುನಿಲ್ ಕುಮಾರ್, ಭೋಜಾನಾಯಕ್, ರಾಜಶೇಖರ್, ಶಾಂತವೀರಪ್ಪ, ದೊರೆಸ್ವಾಮಿ, ಮಂಜುಳಮ್ಮ, ಸುಷ್ಮಿತಾ, ರಚಿತಾ, ಚೈತ್ರ ಸೇರಿದಂತೆ ಇನ್ನು ಅನೇಕ ಪ್ರಕರಣಗಳು ಇತ್ಯರ್ಥವಾದವು. ಈ ಸಂದರ್ಭದಲ್ಲಿ ಅನೇಕ ವಕೀಲರು, ನ್ಯಾಯಾಲಯದ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ನಾನು ನನ್ನ ಪತ್ನಿಯನ್ನು ಧರ್ಮ ಸಾಕ್ಷಿಯಾಗಿ ಪತ್ನಿಯನ್ನಾಗಿ ಸ್ವೀಕರಿಸಿದ್ದೇನೆ. ಈಗೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ ಸ್ವೀಕರಿಸಿ ಉತ್ತಮವಾದ ಜೀವನವನ್ನು ಮಾಡಿ ಆದರ್ಶವಾಗಿ ಬಾಳುತ್ತೇವೆ ಎಂದು ಇಲ್ಲಿ ನೆರೆದಿರ್ತಕ್ಕಂಥ ಸಭಾಂಗಣದಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರ ಮುಂದೆ, ಗುರು ಹಿರಿಯರ ಮುಂದೆ, ವಕೀಲರ ಮುಂದೆ, ಎಲ್ಲರ ಸಮಕ್ಷಮ ಆತ್ಮಸಂತೋಷದಿಂದ ನಾವಿಬ್ಬರು ಒಡಗೂಡಿ ಮಾಂಗಲ್ಯ ಸಾಕ್ಷಿಯಾಗಿ ನಮ್ಮ ಜೀವನವನ್ನು ಉತ್ತಮವಾಗಿ ನೆರವೇರಿಸುತ್ತೇನೆಂದು ಆತ್ಮಸಾಕ್ಷಿಯಾಗಿ ದೃಢೀಕರಿಸಿದ್ದೇನೆ. ನಮಸ್ಕಾರ ಮಾಡ್ಕೊ ಮಾಂಗಲ್ಯ. ಕಾಲಿಗೆ ನಮಸ್ಕಾರ ಮಾಡು. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಾನ ಶೃಣ್ವನ್ನೋತಿಭಿಃ ಓಂ ಮಹಾಗಣಾಧಿಪತಯೇ ನಮಃ. ನಮಸ್ಕಾರ ಮಾಡ್ಕೊಳ್ಳಿ ಈ ಕಡೆ ಸಭಾಂಗಣದಲ್ಲಿ ಎಲ್ಲರೂ ಈ ಕಡೆ ನಮಸ್ಕಾರ ಮಾಡಿ ಎಲ್ಲರೂ. ಕೈ ಮುಗ್ಕೊಂಡು.
ಒಂದು ಫೋಟೋ ತಗೊಳ್ರಿ.
ಸರ್ವ ಸಂಪತ್ಕರಾಯ
ಮುಂದಕ್ಕೆ ಹೋಗ್ಬೇಡ್ರಿ.
ಆರೋಗ್ಯಂ ಪ್ರದಕ್ಷಿಣಾಂ ಸಮರ್ಪಯಾಮಿ.
ಹೊಡಿಬೇಡ್ರಿ, ವಿಡಿಯೋ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ಲಕ್ಷ್ಮೀ ದೇವಿ ನಮೋಸ್ತುತೆ. ಓಂ
ಬರ್ರಿ.
ರಂಗೈಃ ಸಶೃಣೋಭಿಃ ವಿಷೇಮ ದೇವ ಯಥ ಯದಾಯುಃ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪುಷ್ಪಾಂಜಲಿ ಸಮರ್ಪಯಾಮಿ. ಅಕ್ಷತಾನ್ ಧವಲಾಂ ದಿವ್ಯಂ ಶ್ರೀತಂಡಲಮಿಶ್ರಿತಾಂ ಗೃಹಾಣ ಪರಮೇಶ್ವರೀಂ ಅಕ್ಷತಾಂ ಸಮರ್ಪಯಾಮಿ. ಸಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ದೀರ್ಘಸುಮಂಗಲಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಆಯುಷ್ಮಾನ್ ಭವ, ಆರೋಗ್ಯಮಸ್ತು, ಆಯುಷ್ಯಮಸ್ತು, ಶುಭಮಸ್ತು.
ಇವತ್ತು ಹೊನ್ನಾಳಿ ಒಂದು ಕೋರ್ಟ್ ಸಂಕೀರ್ಣದಲ್ಲಿ ಲೋಕ ಅದಾಲತ್ ಆಯಿತು. ಇವತ್ತು ಒಂದು ಮಹಿಳಾ ದಿನಾಚರಣೆ. ಇವತ್ತು ನೀವು ಒಂದು ಇಷ್ಟು ವರ್ಷದ ನಂತರ ಒಂದು ಏನೋ ದಲ್ಲಿ ನೀವು ಒಂದಾಗಿ ಸೇರಿ ಇವತ್ತು ಹೂವಿನ ಹಾರನ್ನು ಬದಲಾಯಿಸಿಕೊಂಡು ಎಲ್ಲ ಮಾಡಿಕೊಂಡ್ರಿ. ಇದು ಹೇಗೆ ನಿಮಗೆ ಖುಷಿ ತಂದಿದೆ, ಏನು ಹಾಗೆ?
ಖುಷಿ, ತುಂಬ ಖುಷಿ ಆಗ್ತಿದೆ ಸರ್. ವುಮೆನ್ಸ್ ಡೇ ದಿನ ನಾವು ಒಂದಾಗಿ ಇದಾಗಿರೋದು ತುಂಬ ಖುಷಿ ಆಗ್ತಿದೆ.
ಹೇಗೆ ಇದೆಲ್ಲ ನೀವು ಹೇಗೆ ಹಿಂದೆಲ್ಲ ಏನು ವಿಷಯನು ಇರೋದಕ್ಕೂ ಈಗಿರೋದಕ್ಕೂ ಎಷ್ಟು ಖುಷಿ ತಂದಿದೆ ಅಂತ?
ಈಗ ಲಾಯರ್ ಮೂಲಕ ಎಲ್ಲ ಬಗೆಹರಿಸ್ಕೊಂಡಿದ್ದೀವಿ ಸರ್ ನಾವು. ಲಾಯರ್ಗಳು ಎಲ್ಲ ಸೇರಿ ಒಂದು ಮಾಡಿ ಬುದ್ಧಿ ಗುರುಗಳು, ನಮ್ಮ ಮಠದ ಗುರುಗಳು ಚೆನ್ನಪ್ಪ ಸ್ವಾಮಿ ಮಠದಲ್ಲಿ
ಇದಾಗೈತಿ, ಅಲ್ಲಿಂದ ಬಂದು ಇಲ್ಲಿ ಇದಾಗೈತಿ.
ಇಲ್ಲಿ ಲಾಯರ್ಗೆ ಹಾಕಿ, ಕೋರ್ಟಿಗೆ ಹಾಕಿ ನಾವು ವಾಪಸ್ ತಗೊಂಡು
ಬರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಇವ್ರ ಹತ್ರ ನಾವು ಎಲ್ಲ ಒಪ್ಪಂದ ಮಾಡ್ಕೊಂಡು, ರಾಜಿ ಮಾಡ್ಕೊಂಡು, ಅವರು ಇದ್ರ ಪ್ರಕಾರ ಲಾಯರ್ ಹತ್ರ ನಾವು ರಾಜಿ ಆಗಿದ್ದೀವಿ.
ಸ್ವಾಮಿಗಳು.
ಈಗ ಲಾಯರ್ ಮುಖಾಂತರ ಹಾರ ಹಾಕೊಂಡ್ರಿ, ಎಷ್ಟು ಖುಷಿ ಅನಿಸ್ತು ನಿಮಗೆ? ಹಿಂದಿನ ಒಂದು ಅನುಭವ ಹೇಗಾಯ್ತು?
ಖುಷಿ ಆಯ್ತು ಸರ್. ಎಲ್ಲ ಮರೆತು ಒಂದಾಗ್ತಿದೀವಲ್ಲ, ಲಾಯರ್, ಜಡ್ಜು ಎಲ್ಲರ ಮೂಲಕ.
ಸಮಕ್ಷಮ ಕೋರ್ಟು. ಈಗ ಒಟ್ಟಾರೆ ಖುಷಿ ಇದೆ. ಇನ್ನು ಮುಂದೆ ನಿಮ್ಮ ಜೀವನ ಸುಗಮವಾಗಲಿ ಅಂತೇಳಿ ನಮ್ಮ ಮೂಲಕನೂ ಸಹ ಒಂದು ನಿಮಗೆ ಹಾರೈಸ್ತೇವೆ.
Thank you sir.
ಧನ್ಯವಾದ.